ಈಗ ಶಮಿತಾ ಅವರು ಏನೋ ಇದಾಗಿದೆ, ಒಂದು ಸಾವಾಗಿದೆ, ನೀವು ನೀವೇನು ಹೇಳ್ತೀರಾ ಮೊದಲಾಗಿ?
ಅವ್ರ ಕಡೆ ನೋಡಿ.
ಇದು ಸಾವಂದರೆ ಇದು ಅವ್ರದ್ದು ಪ್ರೀ ಪ್ಲ್ಯಾನ್ ಮರ್ಡ್ರ್ ಅಂತೇಳಿ ಹೇಳ್ಬೋದು. ಈಗ ಈ ಹೊರಗಡೆ ಎಲ್ಲ ನಡೆಯುತ್ತಲ್ಲ, ಅದು ಹಾಸ್ಟ್ಲೊಳಗೆ ನಡೀತಿದೆ ಅನ್ನೋದೇ ಬೇಜಾರು.
ಓಕೆ.
ಈಗ ಹೊರಗಡೆ ಏನೋ ಅವರು ಇವರು ಏನೋ ಹೊಡೆದಾಡ್ಕೊಂತಾರೆ, ಇದೆಲ್ಲ ಈ ಎಲ್ಲ ಕಾಮನ್ ನೋಡ್ತಾ ಇದ್ದು ನಾವು ಆವಾಗ ಇಂಥವನ್ನೆಲ್ಲ ಟಿ ವಿ ಅಥವಾ ಎಲ್ಲೋ ಎಲ್ಲ ನೋಡ್ತೀವಿ. ಹೊರ ರಾಜ್ಯದಲ್ಲಿ ಹೊರಗೆ ದೂರ ದೂರ ದೊಡ್ಡ ದೊಡ್ಡ ಸಿಟಿಗಳಲ್ಲೇ ನೋಡ್ತಿರುವಂಥ ಪರಿಸ್ಥಿತಿ ಇವತ್ತು ನಮ್ಮ ತಾಲೂಕು ಮಟ್ಟದಲ್ಲಿ ನಮ್ಮ ಕುಗ್ರಾಮ ಹಳ್ಳೀಲಿ ಬಂದಿದೆ ಅಂದರೆ ಇದು ಹೇಳ್ಕೊಳ್ಳುವಂಥ ಹೇಳೋಕ್ಕೆ ನಮಗೆ ಒಂಥರ ಬೇಜಾರಾಗುತ್ತೆ.
ಓಕೆ, ಇದಕ್ಕೆ ನೇರ ಕಾರಣ ಯಾರಂತ?
ನೇರ ಕಾರಣ ಮೊರಾರ್ಜಿ ದೇಸಾಯಿ ಶಾಲೆಯವರು ಮಾತ್ರ ಕಾರಣ. ಅಂದರೆ ಅವರೇ, ಅವರು ಕಂಪ್ಲೀಟ್ ಅವರ ಆಡಳಿತ ಮಂಡಳಿ ಎಲ್ಲರೂ ಕಾರಣ ಇದಕ್ಕೆ.
ಓಕೆ.
ಇದೆಲ್ಲದೂ ಅವರೇ ಕಾರಣ. ಆಮೇಲೆ ಇದು ಅವರೇ ಎಲ್ಲರೂ ಸೇರಿ ಕೊಲೆನೇ ಮಾಡಿದ್ದಾರೆ ಇದನ್ನು. ಯಾಕೆಂದರೆ ಈಗ ನೀವೊಂದು ವ್ಯವಸ್ಥೆಯಲ್ಲಿ ನೀವು ವ್ಯವಸ್ಥೆ ಅದು ಕ್ಲೀನಾಗಿ ಇಲ್ಲ, ಅದು ಪಾರದರ್ಶಕವಾಗಿ ಇಲ್ಲ ಅಂದರೆ ಅದು ಅವರು ಕೊಲೆ ಮಾಡ್ದಂಗೆ ಅಂತಲೇ ಅರ್ಥ. ಅದು ಈಗ ಕೊಲೆ ಅಂದರೆ ನೀವು ಚಾಕು ಚುಚ್ಚಿನೇ ಕೊಲೆ ಮಾಡಬೇಕು ಅಂತಿಲ್ಲ. ನಿಮಗೆ ವ್ಯವಸ್ಥೆಗಳು ಸರಿ ಇಲ್ಲ ಅಂದರೆ ಅದು ಮಾನಸಿಕವಾಗಿ ದಿನನಿತ್ಯ ಕೊಲೆ. ಅದು ಒಂದು ದಿವಸ ಕೊಲೆ ಅಲ್ಲ, ದಿನನಿತ್ಯವಾಗಿ ಕೊಲೆ ಅದು. ಆ ರೀತಿ ಕೊಲೆ ಇನ್ನೂರು ಮಕ್ಕಳಿರುವಂಥ ಶಾಲೆಯಲ್ಲಿ ಆಗ್ತಿರೋದೇ ಬಹಳ ಬೇಜಾರಿನ ಸಂಗತಿ. ಇದೀಗ ನಮ್ಮನೆ ಅಂತೇಳಿ ನಾವು ಹೇಳಿದ್ರೆ ಇನ್ನು ನೂರ ತೊಂಬತ್ತೊಂಬತ್ತು ಮಕ್ಕಳಿಗೆ ಇವರು ಇವರು ನೂರ ತೊಂಬತ್ತೊಂಬತ್ತು ಮಕ್ಕಳು ತಂದೆ ತಾಯಿಗೆ ಇವರು ಏನು ಮುಂದಿನ ಸಂದೇಶ ಏನು ಕೊಡ್ತಿದ್ದಾರೆ? ನಮ್ಮ ಹಾಸ್ಟ್ಲಿಗೆ ಸೇರಿಸ್ಬೇಡಿ, ನಮ್ಮ ಹಾಸ್ಟ್ಲಿಗೆ ಸೇರಿಸಿದ್ರೆ ನಾವು ವರ್ಷಕ್ಕೊಂದೊಂದು ಕೊಲೆ ಮಾಡ್ತೀವಿ ಅನ್ನೋ ಸಂದೇಶನ, ಅಥವಾ ನಾಳೆ ಯಾರೋ ಸೇರಿಸುವಂಥ ನಾಳೆ ಸೇರಿಸ್ಬೇಕು ಅಂತ ಹೀಗೆ ನಮ್ಮ ಕುಗ್ರಾಮ ಇದೇ ರೀತಿ ಈ ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಅಥವಾ ಕರ್ನಾಟಕ ರಾಜ್ಯದಲ್ಲಿ ಸಾವಿರಾರು ಕುಗ್ರಾಮಗಳಿದ್ದಾವೆ. ಇವರಿಗೆಲ್ಲ ನೀವು ನೆಕ್ಸ್ಟು ನೀವು ಸೇರಿಸ್ಬೇಡಿ ಅನ್ನೋ ಸಂದೇಶ ಕೊಡ್ತಿದ್ದಾರೋ ಏನು ಸಂದೇಶ ಕೊಡ್ತಿದ್ದಾರಂತ ಅರ್ಥ ಆಗಲ್ಲ ಒಂದು. ಆಮೇಲೆ ಇನ್ನೊಂದೇನೆಂದರೆ ಇವರು ಯಾರೋ ನಾವೀಗ ಕುಗ್ರಾಮ, ನಾವು ಬಡವರು ಅಥವಾ ನಮ್ಮ ಮಕ್ಕಳು ಓದಲ್ಲ ಹಾಗೆ ಹೀಗೆ ಅಂತೇಳಿ ಇವರೇನು ಮೊರಾರ್ಜಿ ದೇಸಾಯಿ ಶಾಲೆಗೆ ಸೇರ್ಸ್ಕೊಂತಿಲ್ಲ. ಇವರು ಒಂದು ಎಕ್ಸಾಮ್ ಮಾಡಿ ಅದರಲ್ಲೂ ಹಂಡ್ರೆಡ್ಗೆ ninety five, ninety eight, ninety nine, hundred ಬಂದವ್ರನ್ನ ಮಾತ್ರ ಸೇರ್ಸ್ಕೊಂತಿದ್ದಾರೆ. ಅಲ್ಲಿಗೆ ಇವರು ಪ್ರೈವೇಟ್ ಸ್ಕೂಲಿಗೂ ಇವರಿಗೂ ಏನು ಡಿಫ್ರೆಂಟ್ ಏನಿಲ್ಲ. ಅಷ್ಟಿದ್ರ ಮೇಲೂ ಇವರು ಅಷ್ಟೆಲ್ಲ ಮಾಡಿ ತಗೊಂಡೋಗಿ ನಾವು ಇವ್ರ ಕೈಯಲ್ಲಿ ನಾವು ಮಕ್ಕಳನ್ನ ಕೊಟ್ಟು ಕೊಲೆಯಾಗಿ ನಾವು ಬಾಡಿ ತಗೊಂಡು ಮನೆಗೆ ಬರುವಂಥ ಪರಿಸ್ಥಿತಿ ಬರುತ್ತೆ ಅಂದರೆ ಇದಕ್ಕೆ ಕಾರಣ ಯಾರು? ಇದು ಕೇಳು ಕೇಳುವಂಥವ್ರು ಯಾರು? ಇದು ಮಾಡುವಂಥವ್ರು ಯಾರು? ಇದು ನನ್ನ ನೇರ ಪ್ರಶ್ನೆ. ಸರ್ಕಾರಕ್ಕೂ ನನ್ನ ನೇರ ಪ್ರಶ್ನೆ ಏನು ಅಂದರೆ, ನೀವು ಈ ಮೊರಾರ್ಜಿ ದೇಸಾಯಿ ಶಾಲೆಗೆ ಅನುದಾನ ಕೊಡೋಕ್ಕಾಗಿಲ್ಲ ಅಥವಾ ಸರಿಯಾಗಿ ನೀವು ಅದನ್ನ ವ್ಯವಸ್ಥಿತವಾಗಿ ನೀವು ನಡ್ಸೋಕ್ಕಾಗಿಲ್ಲ ಅಂದರೆ ಬೇಡ, ಬಂದ್ ಮಾಡಿ, ಅದನ್ನು ಬಂದ್ ಮಾಡಿ. ಯಾಕಂದರೆ ಅವ್ರವ್ರ ತಂದೆ ತಾಯಿಗಳು ಅವ್ರವ್ರ ಮನೇಲಿ ಇರ್ತಾರೆ, ಅವ್ರವ್ರ ಮಕ್ಕಳು ಅವ್ರವ್ರ ಮನೇಲಿ ಬೇಕಾದರೆ ಇಟ್ಕೊಂತಾರೆ, ಇಲ್ವಾ ಆದರೆ ಓದಿಸ್ತಾರೆ, ಇಲ್ಲಾದರೆ ಇದು ಮನೇಲಾದರೂ ಇಟ್ಕೊಂತಾರೆ. ಈ ರೀತಿ ತಗೊಂಡೋಗಿ ಎಲ್ಲೋ ಇಟ್ಟು ಕೊಲೆ ಮಾಡಿ ಇವರು ಕೊಲೆ ಮಾಡಿ ನಾಳೆ ಬಾಡಿ ತಗೊಂಡೋಗೋಕೆ ಅವರು ಬರುವಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಅಂತ ನಾನು ನಿಮ್ಮ ಮೂಲಕ ಈ ಮೂಲಕ.